ಚಿನ್ನ ಚಿನ್ನ, ನಂಗೆ ನೀನು ಈ ಕೆಲಸ ಎಲ್ಲ ಮಾಡ್ತಿರೋದು ನೋಡಿದ್ರೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗ್ತಿದೆ ಗೊತ್ತಾ?
ಒಂದ್ ಕೆಲ್ಸ ಮಾಡಿ, ಒಂದಷ್ಟು ಐಸ್ ಕ್ಯೂಬ್ ತಂದ್ಕೊಡ್ತೀನಿ, ನುಂಗ್ಬಿಡಿ, ತಣ್ಣಗಾಗ್ಬಿಡುತ್ತೆ.
ಈ ಕೊಂಕಣೆ ನಾನು ಬೇಡ ಅಂತ ಹೇಳಿದ್ದು, ನಂಗೆ ಸಂಕಟ ಆಗ್ತಿದೆ ಅಂತ ಹೇಳ್ತಿದ್ರೆ ನೀನ್ ನನಗೆ ಹರ್ಟ್ ಮಾಡ್ತೀಯ ಬೇಬಿ?
ಸಾಕು, ನಿಲ್ಸಿ ನಿಮ್ ಡ್ರಾಮಾ. ಕೆಲ್ಸಕ್ ಬಾರ್ದಿರೋ ಮಾತ್ ಹೇಳ್ಕೊಂಡು ನನ್ ಕೆಲ್ಸ ಹಾಳ್ ಮಾಡಕ್ಕಂತ ಬಂದಿದ್ದೀರಾ ಇಲ್ಲಿ? ಮೊದ್ಲು ಹೊರಡಿ ಇಲ್ಲಿಂದ. ಅತ್ತೆ ನೋಡಿದ್ರೆ ಸುಮ್ನೆ ನನಗ್ ತಲೆನೋವು.
ಯಾಕಾಗಿ ಹೇಳ್ತಿದ್ಯಾ ಚಿನ್ನ? ನೋಡು, ಅಮ್ಮ ನಾವಿಬ್ರು ಒಟ್ಟಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಎಷ್ಟು ಆಸೆ ಪಡ್ತಾರೆ ಗೊತ್ತಾ?
ಹೌದೌದು, ತುಂಬಾ ಆಸೆ ಪಡ್ತಾರೆ. ಅವ್ರೆಂತ ಆಸೆ ಪಡ್ತಾರೆ, ಏನೇನ್ ಆಸೆ ಪಡ್ತಾರೆ ಅಂತ ನನಗ್ ಚೆನ್ನಾಗ್ ಗೊತ್ತು. ತಾವು ದಯವಿಟ್ಟು ಹೊರಡಿ ಇಲ್ಲಿಂದ.
ನೀನಿದೆಯಲ್ಲ, ನೀನ್ ಬದಲಾಗಲ್ಲ, ದದ್ದು ದದ್ದು ನೀನು. ನೀನು ಅವಾಗವಾಗ ಊರ್ಮಿಳ ಸಾಮ್ರಾಟ್ನ ನೋಡಿ ಹೇಗ್ ರೊಮ್ಯಾಂಟಿಕ್ ಆಗಿರ್ಬೇಕು ಅಂತ ಕಲ್ತ್ಕೋ.
ಹ್ಞೂ, ನಾನು ಊರ್ಮಿಳ ತರ ಇರ್ಬೋದು, ಆದ್ರೆ ನಿಮ್ಮಿಂದ ಸಾಮ್ರಾಟ್ ತರ ಇರಕ್ಕೆ ಆಗ್ಬೇಕಲ್ಲ.
ಯಾಕೆ ಯಾಕಾಗಲ್ಲ? ಅವನಿಗಿಂತ ನಾನು ಯಾವ ವಿಚಾರದಲ್ಲಿ ಕಮ್ಮಿ ಆಗಿದ್ದೀನಿ? ಗೊತ್ತಲ್ಲಿ, ಗಾಂಭೀರ್ಯದಲ್ಲಿ, ನಡೆಯಲ್ಲಿ, ನುಡಿಲಿ, ಹೈಟಲ್ಲಿ, ಪರ್ಸ್ನಾಲಿಟಿಲಿ, ಕಲ್ಲರಲ್ಲಿ, ಹೇಳೋಕ್ಕಾಗೋದ್ರಲ್ಲಿ, ಹೇಳೋಕ್ಕಾಗದಿರೋ ವಿಚಾರದಲ್ಲಿ ಎಲ್ಲದರಲ್ಲೂ ಹ್ಮ್ ನಾನೇ ಫಸ್ಟು, ನಾನೇ ಬೆಸ್ಟು.
ಹಾ, ಉತ್ತರನ್ ಪೌರುಷ ಒಲೆ ಮುಂದೆ ಅನ್ನೋ ಗಾದೆ ಇದೆ, ಹಂಗಾಯ್ತ್ ನೀವ್ ಹೇಳಿದ್ದೀಗ. ಅಲ್ಲ, ನೀವೇನಂತ ನನಗ್ ಗೊತ್ತಿಲ್ವಾ?
ಲೇ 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 ಗಂಡನ್ನೇ ಕಿಂಡಲ್ ಮಾಡ್ತೀಯಲ್ಲೇ, ಒಳ್ಳೇದಾಗಲ್ಲ. ಹಿಂಗ್ ಮಲ್ಕೊಂಡಾಗ ಕಣ್ಣು ಹೋಗ್ಬಿಡ್ತಾವ ಅಷ್ಟೇ.
ಜೀವನ ಪೂರ್ತಿ ಬರೀ ಇಂಥ ಡೈಲಾಗ್ ಹೇಳ್ಕೊಂಡು ಓಡಾಡಿದ್ದೇ ಆಯ್ತು. ನೀವೇನು, ನಿಮ್ ಘನತೆ ಏನು ಅಂತ ನಿಮಗೆ ಪರಿಚಯ ಮಾಡ್ಕೊಡ್ಲಾ?
ಏನು ಏನ್ ಪರಿಚಯ ಮಾಡ್ಕೊಡ್ತೀನಿ ನನ್ನ ಬಗ್ಗೆ ನೀನು?
ಬನ್ನಿ ನನ್ ಜೊತೆ ಬೆಡ್ರೂಮ್ಗೆ.
ಆ ಏನಂದೆ? ಬೆಡ್ರೂಮ್ಗ? ಏನೇ ಇದು, ಮಠ ಮಠ ಮಧ್ಯಾಹ್ನ ಅಂತ ಸುಂದರವಾಗಿರೋ ಜಾಗ ಕರಿತಿದ್ಯಲ್ಲ.
ನೀವ್ ಅನ್ಕೊಂಡಿರೋ ಕೆಲ್ಸಕ್ಕಲ್ಲ, ನಿಮ್ ಘನತೆ ಎಂತದಂತ ತೋರ್ಸಕ್ ಕರಿತಿರೋದು. ಬನ್ನಿ ಸುಮ್ನೆ.
ಕಿರಿಕು, ಯಾಕೆ ಹಾಗೆ ಹೇಳ್ಕೊಂಬಂದೆ? ಏನಾಯ್ತು?
ಏನಾಯ್ತು ಅಂತ ಬೇರೆ ಕೇಳ್ತಾ ಇದ್ದೀರಾ? ಅಲ್ರಿ, ನಮ್ಮ ಮಧ್ಯೆ ತುಂಬಾ ಪ್ರೀತಿ ಇದೆ ಅಂತ ತೋರ್ಸ್ಕೊಳ್ಳೋದಕ್ಕೆ ಯಾಕ್ರಿ ಎಲ್ಲರ ಎದುರುಗಡೆ ನಾಟಕ ಮಾಡ್ತಾ ಇದ್ದೀರಾ?
ಏನ್ ಹೇಳ್ತಿದ್ದೆ ನೀನು? ನಾನೆಲ್ಲಿ ನಾಟಕ ಮಾಡ್ದೆ? ನಾಟಕ ಮಾಡೋ ಗಂಡಲ್ಲ ನಾನು, ಅಂಜದ ಗಂಡು. ನನ್ನ ಬಗ್ಗೆ ಸರಿಯಾಗಿ ತಿಳ್ಕೊ.
ಸುಮ್ನೆ ಯಾಕ್ರಿ ಸುಳ್ಳು ಹೇಳ್ತೀರಾ? ನೀವ್ ಆಡೋ ಪ್ರತಿ ಮಾತು, ನಿಮ್ ಭಾವನೆ, ನಿಮ್ ಬಿಹೇವಿಯರ್, ನೀವು ನನ್ನನ್ನ ಪ್ರೀತಿಸ್ತೀನಿ ಅಂತ ಹಿಂದೆ ಬಿದ್ದಿರೋದು ಎಲ್ಲ ನಾಟಕನೇ.
ಏನ್ ಹೇಳ್ತಾ ಇದ್ದೆ ನೀನು? ನಾನಂತ ಗಿರಾಕಿ ಅಲ್ಲ ಕಿರಿಕೋ, ನನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮಾತಾಡು.
ಸಾಕ್ ಸುಮ್ನೆ ಇರ್ರಿ. ಯಾವತ್ತು ದೇವ್ರ ಮನೆ ಹತ್ರ ಬರ್ದೇ ಇರೋರು, ಒಂದ್ ಗಂಧದ ಕಡ್ಡಿ ಹಚ್ಚದೇ ಇರೋರು ಇವತ್ತು ನನ್ ಕೈ ಹಿಡ್ಕೊಂಡು ಆರತಿ ಮಾಡ್ತೀರಾ? ಜೊತೆಗೆ ತಿಂಡಿ ಕೂತ್ರೆ ಪಕ್ಕದಲ್ಲಿ ಕೂತ್ಕೊಂಡು ತರ್ಲೆ ಮಾಡ್ತೀರಾ? ಇದನ್ನೆಲ್ಲ ನೀವ್ ಯಾಕ್ ಮಾಡ್ತಿದ್ದೀರಂತ ನನಗ್ ಗೊತ್ತಾಗಲ್ಲ ಅನ್ಕೊಂಡ್ರಾ? ನಮ್ ದೇವ್ರ ಸತ್ಯ ನಮಗ್ ಗೊತ್ತಾಗಲ್ವಾ? ನೋಡಿ, ಪ್ರೀತಿ ಇರೋದು ತೋರ್ಸ್ಪಡೋದಕ್ಕಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರನ್ನೂ ಮೆಚ್ಚೋದಕ್ಕೆ ನೀವು ನಾಟಕ ಮಾಡ್ಬೇಡಿ
ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊತಾ ಇದೀಯಾ. ನಾನು ನಾಟಕ ಮಾಡೋಂಥವನಲ್ಲ.
ರೀ. ಮನುಷ್ಯ ಎಷ್ಟೇ ಜಾಣ ಆಗಿದ್ರು ನಾಳೆ ಹೇಗಿರುತ್ತೆ ಅಂತ ತಿಳಿದೇ ಇರೋಷ್ಟು ದಡ್ಡ ಕಣ್ರಿ. ಹೀಗಿರ್ಬೇಕಾದ್ರೆ ನಿಮಗ್ ನೀವೇ ಸರ್ಟಿಫಿಕೇಟ್ ಕೊಟ್ಕೊಂಡು ನಾನು ಸುಳ್ಳು ಹೇಳ್ತಾ ಇಲ್ಲ, ನಾಟಕ ಮಾಡ್ತಿಲ್ಲ ಅಂತ ಹೇಳ್ಬೇಡಿ. ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಚಿಕ್ಕ ಮಗುನ್ ಕೇಳಿದ್ರೆ ಹೇಳುತ್ತೆ.
ಆಯ್ತು, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತಾನೆ ಇಟ್ಕೊಳ್ಳೋಣ. ಅಷ್ಟಕ್ಕೂ ನಾನು ಯಾವ ಪುರುಷಾರ್ಥಕ್ಕೆ ಸುಳ್ಳು ಹೇಳಬೇಕು? ಅದ್ರ ಅವಶ್ಯಕತೆ ಆದ್ರೂ ನನಗೇನಿದೆ?
ಅವಶ್ಯಕತೆ ಇದೆ ರೌಡಿ ಯಜಮಾನ್ರೆ, ಯಾಕಂದ್ರೆ ನೀವು ನಿಮ್ಮ ಅಮ್ಮನ್ ಮೆಚ್ಚಿಸ್ಬೇಕಲ್ವಾ?
ಆಹಾ, ನನ್ನ ಹೆಂಡತಿ ಏನೇ ಕಿತಾಪತಿ ಮಾಡಿದ್ರು ಏನೇ ಹೇಳಿದ್ರು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಇವತ್ತು ನನಗೆ ಫುಲ್ ಮಿಲ್ಚೆ. ಚಿನ್ನ, ನೀನ್ ಒಪ್ಪಿಗೆ ಕೊಟ್ರೆ ನಾನು ಚಿಲ್ಕ ಹಾಕ್ತೀನಿ.
ಅದೆಲ್ಲ ಯಾಕೆ? ನಾನು ಆಗ್ಲೇ ಹೇಳಿಲ್ವಾ ಆ ಥರದೆಲ್ಲ ಏನೂ ಇಲ್ಲ ಅಂತ.
ಮತ್ತ್ಯಾಕೆ ನನ್ನ ಬೆಡ್ರೂಮಿಗೆ ಕರ್ಕೊ ಬಂದೆ? ಕಳ್ಳಿ ನೀನು, ನನಗೆ ತಮಾಷೆ ಮಾಡ್ತೀಯಾ? ನಿನ್ ಬಗ್ಗೆ ನನಗೆಲ್ಲ ಗೊತ್ತು. ಬಾ, ನಾವಿಬ್ರು ಬೆಡ್ ಮೇಲೆ ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಹಂಗೆ ಹಂಗೆ. ಹಾ,
ಹಂಗೂ ಹಿಂಗೂ ಏನೂ ಇಲ್ಲ ನೋಡಿ. ನಿಮ್ಮ ಮನ್ಸಲ್ಲಿ ಏನು ನೋಡ್ತಿದೆ ಅಂತ ನನಗೆ ಗೊತ್ತು, ನಿಮ್ಗೆ ಏನು ಬೇಕು ಅನ್ನೋದು ನನಗೆ ಗೊತ್ತು. ಆದರೆ ಒಂದು ವಿಷಯ ನಿಮ್ಗೆ ನೆನಪಿರಲಿ
ಅದೇನ್ ಬೇಗ ಹೇಳು, ಲೇಟ್ ಮಾಡ್ಬೇಡ, ನಂಗೆ ತುಂಬಾ ಫೀಲ್ ಆಗುತ್ತೆ.
ನೋಡಿ, ನನಗೊಂದು ವಿಚಾರದಲ್ಲಿ ಕ್ಲಾರಿಟಿ ಬೇಕು. ಆ ಕ್ಲಾರಿಟಿ ನಿಮ್ಮ ಕಡೆಯಿಂದ ಸಿಕ್ಕಿದ್ರೆ ನೀವೇನು ಹೇಳಿದ್ರು ನಾನು ಕೇಳ್ತೀನಿ.
ಏನ್ ಕ್ಲಾರಿಟಿ ಬೇಕಮ್ಮ ನಿನ್ಗೆ?
ನೀವೀಗ ಇಲ್ಲೇ ಇದ್ದೀರಾ, ತರ್ಟಿ ಸೆಕೆಂಡ್ಸ್ ತರ್ಟಿ ಸೆಕೆಂಡ್ಸ್ ಆದಮೇಲೂ ನೀವು ನನ್ನ ಜೊತೇಲಿ ಇಲ್ಲೇ ಇದ್ದರೆ ನೀವು ಹೇಳ್ದಾಗೆಲ್ಲ ನಾನು ಕೇಳ್ತೀನಿ. ಅದಕ್ಕೂ ಮುಂಚೆ ಅತ್ತೆ ಕರರು ಅಂತ ನೀವೇನಾದ್ರು ಇಲ್ಲಿಂದ ಹೋದರೆ ನೀವು ಹೇಳಿದ ಮಾತ ನಾನು ಕೇಳಲ್ಲ. ಅಷ್ಟೇ ಅಲ್ಲ, ನಾನು ನಿಮಗೆ ಸಿಗೋದೂ ಇಲ್ಲ.
ಅಯ್ಯೋ ಚಿನ್ನ, ನೋಡು, ಇನ್ನು ನಮ್ಮಮ್ಮನ ಬಗ್ಗೆ ನಿಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಕಣೆ. ಯಾಕೆಂದ್ರೆ ನಮ್ಮಮ್ಮ ದೇವ್ರು. ನಿಜ ಹೇಳ್ಬೇಕು ಅಂದ್ರೆ ನಾವಿಬ್ರು ಸೇರ್ಬೇಕು, ಒಟ್ಟಾಗಿರ್ಬೇಕು, ಒಂದ್ ಗಂಡು ಮಗುಗ್ ಜನ್ಮ ಕೊಡ್ಬೇಕು, ಆ ಮಗು ಈ ಮನೆ ವಂಶನ ಬೆಳಗ್ಬೇಕು ಅಂತ ಅಮ್ಮ ತುಂಬಾ ಆಸೆ ಪಡ್ತಾರೆ ಕಣೆ. ನೀನ್ ಬರೀ ಅವ್ರು ಬೈಯೋದು ಕಿರ್ಚೋದು ಅಷ್ಟೇನೆ ನೀ ಮನ್ಸಿಗೆ ತಗೊಂಡ್ಬಿಟ್ಟಿದ್ಯಾ, ಅದಕ್ಕೆ ಹಿಂಗೆಲ್ಲ ಆಡ್ತಿದ್ಯಾ?
ಸರಿ, ಅತ್ತೆ ಬಗ್ಗೆ ನೀವು ಹೇಳೋ ಮಾತನ್ನ ನಾನು ನಂಬ್ತೀನಿ. ಹೇಗೋ ತರ್ಟಿ ಸೆಕೆಂಡ್ಸ್ಗೆ ಇನ್ನೂ ಕೆಲವೇ ಸೆಕೆಂಡ್ಸ್ ಬಾಕಿ ಇದೆ. ನಿಮ್ಮ ಪ್ರಕಾರ ನಾವಿಬ್ರು ಒಟ್ಟಿಗೆ ಇರಲಿ ಅಂತ ಅತ್ತೆ ಆಸೆ ಪಡ್ತಾರೆ. ಸೊ ಆ ಕಾರಣಕ್ಕೆ ಇಂಥ ಟೈಮ್ನಲ್ಲಿ ಅವ್ರು ನಿಮ್ಮನ್ನ ಕರಿಯಲ್ಲ. ಒಂದ್ ವೇಳೆ ಅತ್ತೆ ಕರೆದ್ರು ನೀವು ಹೋಗಲ್ಲ.
ಹ್ಮ್
ಹಾಗಿದ್ರೆ ಹೇಳಿದ್ನಲ್ಲ, ನೀವು ನನ್ನಿಂದ ಏನೇ ಆಸೆ ಪಟ್ರು ಅದು ನಿಮ್ಗೆ ಸಿಗುತ್ತೆ.
ನಮ್ಮಮ್ಮ ಹಂಗೆಲ್ಲ ಡಿಸ್ಟರ್ಬ್ ಮಾಡಲ್ಲ ಚಿನ್ನ. ಯಾವ್ದಕ್ಕೂ ನಾನು ಕೇಳಿದ್ನೆಲ್ಲ ಕೊಡೋದಕ್ಕೆ ರೆಡಿ ಆಗಿರಾ? ಇಲ್ಲ, ಇನ್ನು ಐದು ಸೆಕೆಂಡು, ಇನ್ ನಾಲ್ಕು, ಇನ್ ಮೂರು, ಇನ್ ಎರಡು ಸೆಕೆಂಡ್, ಇನ್ನೊಂದು ಸೆಕೆಂಡ್.
ರಾಣಾ, ಏ ರಾಣಾ, ಎಲ್ಲಿದ್ಯಾ? ಬೇಗ ಬಾರೋ. ಬಿಟ್ರೆ ಸಾಕು, ಹೋಗ್ ರೂಮ್ ಸೇರ್ಕೊಂಡ್ಬಿಡ್ತೀಯ.
ನನ್ನ ನನ್ನ ನಂದು ಡಾರ್ಲಿಂಗ, ಅಮ್ಮ ಕರಿತಿದ್ರು, ನಾನು ಹೋಗ್ಲಾ?
ನೋಡಿ ಏನ್ ಮಾಡ್ತಿರೋ.
ಚಿನ್ನ, ನಾನು ಬೇಗ ಸಿಗ್ತೀನಿ ಚಿನ್ನ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಬಾರೋ ಬೇಗ.
ಬಂದೆಮ್ಮ
ಏ ರಾಣಾ,
ಬಂದೆಮ್ಮ.
ನಾನು ಯಾಕೆ ನಮ್ಮಮ್ಮನ್ನ ಮೆಚ್ಚಿಸ್ಲಿ?
ಯಾಕಂದ್ರೆ ನಮ್ಮಿಬ್ರ ಮಧ್ಯೆ ಶಾಸ್ತ್ರ ನಡೆದಿದೆ, ನಾವಿಬ್ರು ತುಂಬಾ ಚೆನ್ನಾಗಿದ್ದೀವಿ ಅಂತ ನಿಮ್ಮಮ್ಮನ ಮುಂದೆ ನೀವು ತೋರ್ಸ್ಕೋಬೇಕಲ್ಲ, ಅದಕ್ಕೆ ಅದಕ್ಕೋಸ್ಕರನೇ ನೀವು ನಾಟಕ ಮಾಡ್ತಿರೋದು.
ಜಗದ್ ಬಿಟ್ಟ ಅಂದ್ರೆ ನಾನು ನಾಟಕ ಎಲ್ಲ ಮಾಡ್ತಾ ಇಲ್ಲ.
ಹೌದಾ? ನೀವು ನಾಟಕ ಮಾಡ್ತಿಲ್ವಾ?
ಇಲ್ಲ ಅಂತ ಹೇಳುದಲ್ಲ.
ಸರಿ, ಹಾಗಾದ್ರೆ ನೀವು ನಾಟಕ ಮಾಡ್ತಿಲ್ಲ ಅಂತ ನನ್ನ ಮೇಲೆ ಆಣೆ ಮಾಡಿ ಹೇಳಿ.
ಏ ಏನೇ ನೀನು ಒಳ್ಳೆ ಚೈಲ್ಡ್ಗಳ ತರ ಆಣೆ ಮಾಡು ಪ್ರಮಾಣ ಮಾಡು ಅನ್ಕೊಂಡಲ್ಲ.
ಹೌದು, ನಾನು ಚೈಲ್ಡೆ. ನೀವು ಹಾಗೆ ಅನ್ಕೊಂಡೆ ನನ್ನ ಮೇಲೆ ಆಣೆ ಮಾಡಿ.
ಅಷ್ಟೇ ತಾನೇ, ಆಣೆ ಮಾಡ್ತೀನಿ ಬಿಡು. ಅಯ್ಯೋ ಭಗವಂತ, ಹೇಗಪ್ಪ ಇವ್ರ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡೋದು? ಮೊದಲೇ ಸುಳ್ಳು ಹೇಳ್ತಾ ಇದ್ದೀನಿ, ಇಂಥ ಟೈಮಲ್ಲಿ ನಾನು ಆಣೆ ಮಾಡಬಾರ್ದು. ಏನ್ ಮಾಡೋದು ಏನ್ ಮಾಡೋದು ಇವಾಗ? ಸರಿಯಾಗಿ ಲಾಕಾದೆ,
ಸಾಮ್ರಾಟ್,
ಬಚಾವಾದೆ.
ಸ್ವಲ್ಪ ಬಾಪ್ಪ ಇಲ್ಲಿ.
ಬಂದೆ ಬಾ.
ಮೊದಲು ನನ್ನ ಮೇಲೆ ಆಣೆ ಮಾಡಿ, ಆಮೇಲೆ ನೀವು ಎಲ್ಲಿ ಬೇಕಾದ್ರೂ ಹೋಗಿ.
ಏಯ್ ಕಿರಿಕೋ, ಅಲ್ಲಿ ಅಮ್ಮ ಕರಿತಿದ್ದಾರೆ, ಅವ್ರು ಕರೆದ ತಕ್ಷಣ ಹೋಗ್ಬೇಕು ತಾನೆ. ಆಣೆನ ಆಮೇಲೂ ಮಾಡ್ಬೋದು, ಇರು.
ಆಣೆ ಮಾಡಿದ್ಮೇಲೂ ನೀವು ಹೋಗ್ಬೋದು. ಮೊದಲು ನೀವು ನನ್ನ ಮೇಲೆ ಆಣೆ ಮಾಡಿ.
ನಿನಗೆ ಬುದ್ಧಿ ಇಲ್ಲ, ಎಲ್ಲ ವಿಚಾರದಲ್ಲೂ ಹಠ ಮಾಡ್ತೀಯ, ಸುಮ್ಮನೆ ಸೈಡ್ಗೆ ಬಾ.
ರೀ ರೀ ನಿಂತ್ಕೊಳ್ರಿ, ನಿಂತ್ಕೊಳ್ರಿ ರೀ ರೀ ನಿಂತ್ಕೊಳ್ರಿ.
ಏ ಬಂದೆ ತಾಳೆ. ಮಾ ಕರೆದ್ರಿ?
ಸಾಮ್ರಾಟ್, ಇವತ್ತು ನಾನು ಮಾಡಿದ ತಿಂಡಿ ಎಲ್ಲ ಚೆನ್ನಾಗಿತ್ತಾ? ನಿಂಗೆ ಇಷ್ಟ ಆಯ್ತಾ?
ಮಾ, ನೀನ್ ಮಾಡಿದ ಅಡುಗೆ ನನ್ಗೆ ಇಷ್ಟ ಆಗದೆ ಇರತ್ತಮ್ಮ, ಅದಕ್ಕೆ ತಾನೇ ಇನ್ನೊಂದ್ ಇಡ್ಲಿ ಇನ್ನೊಂದ್ ವಡೆ ಅಂತ ಕೇಳಿ ಕೇಳಿ ಹಾಕ್ಸ್ಕೊಂಡ್ ತಿಂದಿದ್ದು.
ಹೌದಾ ಕಂದ, ನಾನು ಮಾಡಿದ ತಿಂಡಿ ಅಷ್ಟು ಚೆನ್ನಾಗಿತ್ತಾ?
ರೌಡಿ ಯಜಮಾನ್ರೇ, ರೀ ರೌಡಿ ಯಜಮಾನ್ರೇ.
ರೀ
ಅಮ್ಮ, Urmila ಕರಿತಾ ಇದ್ದಾಳೆ, ಹೋಗ್ಲಾ?
ಏ, ನಾನ್ ಕೇಳಿದ ಪ್ರಶ್ನೆಗೆ ಉತ್ತರನೇ ಹೇಳ್ದೆ ಹಾಗೆ ಹೋಗ್ತಾ ಇದೆಯಲ್ಲೋ.
ರೀ ರೌಡಿ ಯಜಮಾನ್ರೇ,
ಅಮ್ಮ, ನಾನ್ ನಾನು ಬಂದು ಉತ್ತರ ಕೊಡ್ತೀನಿ ಮಾ.
ಏ ಸಾಮ್ರಾಟ್, ನಿಂತ್ಕೊಳ್ಳೋ ಸಾಮ್ರಾಟ್.
ಅಮ್ಮ, ನಿನ್ನ ಮಗ ಹೋಗಾಯ್ತಮ್ಮ.
ಏನ್ ಕಿರಿಕು ಕರೆದಿದ್ದು?
ರೀ, ಹೆಂಡತಿ ಆದವಳ ಮಾತಿಗೆ ಈ ಮನೇಲಿ ಬೆಲೆನೇ ಇಲ್ವಾ?
ಅಲ್ಲ, ನೀನ್ ಯಾಕೆ ಅಷ್ಟು ದೊಡ್ಡ ದೊಡ್ಡ ಮಾತಾಡ್ತೀಯ ಕಿರಿಕು? ಅಲ್ಲ, ಈ ಮನೇಲಿ ಯಾರು ನಿನಗೆ ಬೆಲೆ ಕೊಡ್ತಾ ಇಲ್ಲ?
ಯಾರೋ ಯಾಕೆ, ನೀವೇ ನನಗ್ ಬೆಲೆ ಕೊಡ್ತಾ ಇಲ್ಲ.
ನಾನಾ?
ಅಲ್ಲ, ಅವಾಗ್ಲೇ ಆಣೆ ಮಾಡೋದಕ್ಕೆ ಅಂತ ಬಂದು ಅಮ್ಮ ಕರೆದ್ರು ಅಂತ ಓಡೋಗ್ಬಿಟ್ರಲ್ಲ, ನೀವ್ ಮಾಡಿದ್ ಸರಿನಾ?
ಆ ಈಗೇನು ಆಣೆ ಮಾಡ್ಬೇಕಲ್ವಾ?
ಆಣೆ ಗೀಣೆ ಎಲ್ಲ ಏನು ಬೇಡ. ಆ ರೀ, ಒಂದ್ ಎರಡು ದಿನದ ಮಟ್ಟಿಗೆ ಹೊರಗಡೆ ಹೋಗ್ಬಿಟ್ ಬರೋಣ.
ಹೊರ್ಗಡೆ ಹೋಗ್ಬೇಕಾ? ಅಷ್ಟೇ ತಾನೇ, ಸೂಪರ್. ಒಂದ್ ಕೆಲಸ ಮಾಡ್ತೀನಿ, ಅಮ್ಮನಿಗೆ ವಿಷಯ ತಿಳಿಸಿ ಎಲ್ರನ್ನೂ ಹೊರಡಿಸ್ತೀನಿ.
ಎಲ್ಲಿಗೆ ಎಲ್ಲಿಗೆ ಎಲ್ಲಾರನ್ನೂ ಹೊರಡಿಸ್ತೀರಾ? ಅಲ್ಲ ರೀ, ಎಲ್ರನ್ನೂ ಜೊತೆಗೆ ಕರ್ಕೊಂಡು ಹೋಗೋದಕ್ಕೆ ನಾವೇನ್ ತೀರ್ಥಯಾತ್ರೆಗೆ ಹೋಗ್ತಾ ಇದೀವಾ? ನಮ್ಗೆ ಪ್ರೈವೇಸಿ ಬೇಡವಾ? ನಾವಿಬ್ರೇ ಹೋಗೋಣ, ಯಾರು ಬೇಡ.
ಅಲ್ಲ ಕಿರಿಕು, ಅದು
ಸಾಮ್ರಾಟ್ ಕಂದ ಬಾರೋ ಇಲ್ಲಿ.
ಬಂದೆ ಬಾ. ಅಮ್ಮ ಕರೀತಿದ್ದಾರೆ, ಹೋಗ್ಬರ್ಲಾ?
ನನ್ ಮಾತ್ ಮುಗಿದ್ಮೇಲೆ ಹೋಗಿ.
ಅದ್ ಅದ್ ಹಾಗಲ್ಲ.
ಬಂದ ಮಗನೇ.
ಬಂದೆಮ್ಮ
ರೀ ನಿಂತ್ಕೊಳ್ರಿ ರೀ. ರೀ
ಬಂದೆ ಕಿರಿಕು.
ಸಾಮ್ರಾಟ್,
ಏನ?
ಆಣೆ ಮಾಡಿ ಅಂತ ಹೋದ್ರಲ್ಲ.
ಸಾಮ್ರಾಟ್ ಬಾ ಮಗನೇ. ಏ ಸಾಮ್ರಾಟ್ ಬಾರೋ ಇಲ್ಲಿ.
ರೀ
ರೌಡಿ ಯಜಮಾನ್ರೆ, ಸಾಮ್ರಾಟ್.
ಅಕ್ಕ, ಅಕ್ಕ ನಿಮ್ಮ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು.
ನಂಗೆ ಸ್ವಲ್ಪ ಕೆಲಸ ಇದೆ Urmila, ನಾನು ನಿಂಗೆ ಆಮೇಲೆ ಸಿಗ್ತೀನಿ.
ಅಕ್ಕ ನಿಂತ್ಕೊಳ್ಳಿ, ಕೆಲಸ ಆಮೇಲೇನು ಮಾಡ್ಬೋದು. ಅಕ್ಕ ಅಳ್ತಾ ಇದ್ದೀರಾ ಯಾಕಕ್ಕ? ಏನಾಯ್ತು? ಭಾವ ಏನಾದ್ರು ಅಂದ್ರ ಅಥವಾ ಅತ್ತೆ ಏನಾದ್ರು ಬೈದ್ರಾ?
ಅವ್ರು ಬೈದ್ರೆ ತಡ್ಕೊಳ್ತೀನಿ Urmila, ಹೊಡೆದ್ರೇನು ಸಹಿಸ್ಕೊಳ್ತೀನಿ. ಆದ್ರೆ ಹೇಳ್ಕೊಳಕ್ ಆಗ್ದಿರಷ್ಟು ತೊಂದರೆ ಮಾಡ್ತಿದ್ದಾರೆ, ಮನ್ಸಿಗೆ ತುಂಬಾ ನೋವು ಮಾಡ್ತಾ ಇದ್ದಾರೆ.
ಯಾರು? ಅತ್ತೆನಾ ಭಾವನಾ?
ಇನ್ ಯಾರು ಇರ್ತಾರೆ ಹೇಳು? ಅತ್ತೇನೆ.
ಏನಾಯ್ತಕ್ಕ?
ನಿನಗೆಲ್ಲ ಗೊತ್ತಲ್ವಾ Urmila, ಮೂರು ತಿಂಗಳಲ್ಲಿ ನಾನು ಪ್ರೆಗ್ನೆಂಟ್ ಆಗ್ಬೇಕಂತ ಹೇಳಿ ನಮ್ಮಿಬ್ಬರನ್ನ ಸೇರಕ್ಕೆ ಬಿಡ್ತಿಲ್ಲ. ಯಾವಾಗ ನಾನು ಅವ್ರ ಜೊತೆ ಇದ್ರು ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾರೆ, ಮಲ್ಗಕ್ ಬಿಡಲ್ಲ, ಮಾತಾಡಕ್ಕೂ ಬಿಡಲ್ಲ, ಅಟ್ಲೀಸ್ಟ್ ಕಷ್ಟ ಸುಖ ಹಂಚ್ಕೊಳ್ಳೋಕ್ಕೂ ಬಿಡಲ್ಲ. ನನ್ಗಂತೂ ಯಾಕೆ ಬದುಕಿದೀನೋ ಸತ್ತೋಗ್ಬಿಡೋಣ ಅನ್ಸ್ತಿದೆ.
ಅಯ್ಯೋ ಅಕ್ಕ ಬಿಡ್ತು ಅನ್ನಿ, ಸಾವೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಅಕ್ಕ. ಹಾಗೇನಾದ್ರೂ ನಾವು ಸತ್ರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದಾದ್ರೆ ಈ ಪ್ರಪಂಚದಲ್ಲಿ ಯಾರೂ ಬದುಕೇ ಇರ್ತಿರ್ಲಿಲ್ಲ.
ನೋಡಿ ಅಕ್ಕ, ನಿಮ್ಮ ಈ ಸಮಸ್ಯೆಗೆ ನಾನು ಪರಿಹಾರ ಕಂಡುಹಿಡಿಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅಕ್ಕ, ನೀವೇನು ತಲೆ ಕೆಡಿಸ್ಕೋಬೇಡಿ. ಸಮಸ್ಯೆನ ಅವ್ರು ಹುಟ್ಟಾಕಿದ್ದಾರೆ, ಅದು ಮತ್ತೆ ಬೆಳೆದಿರೋ ಹಾಗೆ ಬುಡ ಸಮೇತ ಕಿತ್ತು ಹಾಕಿ ಅದ್ರ ಬುಡಕ್ಕೆ ಸುಣ್ಣ ನಾನು ಹಾಕ್ತೀನಿ.
ನೀನ್ ಅನ್ಕೊಳ್ಳೋಷ್ಟು ಇದೆಲ್ಲ ಸುಲಭ ಅಲ್ಲ Urmila.
ಅಕ್ಕ, ಮನ್ಸ್ ಮಾಡಿದ್ರೆ ಎಲ್ಲ ಸುಲಭನೇ, ನೀವೇನು ಯೋಚನೆ ಮಾಡಬೇಡಿ. ನಿಮ್ಮ ಕಣ್ಣಲ್ಲಿ ನೀರು ಹಾಕ್ಸೋರು ಅವ್ರ ಕೆಟ್ಟತನನ ನಂಬಿದ್ದಾರೆ. ನಾವು ದೇವ್ರನ್ನ ನಂಬೋಣ.